ದೀರ್ಘಾವಧಿ ಮುಖ್ಯಮಂತ್ರಿಯಾಗಿ ಸಿದ್ದರಾಮಯ್ಯನವರು ದಾಖಲೆ ಬರೆದಂಥ ಹಿನ್ನೆಲೆಯಲ್ಲಿ ಮೈಸೂರಿನಲ್ಲಿ ಸಿದ್ದರಾಮಯ್ಯ ಅಭಿಮಾನಿಗಳ ಸಂಭ್ರಮ ಮುಗಿಲು ಮುಟ್ಟಿದೆ. ಮೈಸೂರಿನ ಸಿದ್ದರಾಮಯ್ಯನವರ ನಿವಾಸದ ಮುಂಭಾಗ karnataka ರಾಜ್ಯ ಹಿಂದುಳಿದ ವರ್ಗಗಳ ಜಾಗೃತ ವೇದಿಕೆ ಹಾಗೂ ಸಿದ್ದರಾಮಯ್ಯನವರ ಅಭಿಮಾನಿಗಳ ವತಿಯಿಂದ ನಾಟಿ ಕೋಳಿ ಚಿಕನ್ ಬಿರಿಯಾನಿ ಹಾಗೂ ಸಿಹಿ ವಿತರಣೆ ಮಾಡುವಂಥ ಕೆಲಸಕ್ಕೆ ಮುಂದಾಗ್ತಾ ಇದ್ದಾರೆ. ಸಿದ್ದರಾಮಯ್ಯನವರು ದೇವರಾಜ ಅರಸು ಅವರ ನಂತರ ಸುದೀರ್ಘವಾಗಿ karnataka ರಾಜ್ಯದಲ್ಲಿ ಮುಖ್ಯಮಂತ್ರಿಯಾಗಿ ಹೆಚ್ಚಿನ ಕಾಲ ಆಡಳಿತವನ್ನು ಕೊಟ್ಟಿರುವಂಥ ನಿಟ್ಟಿನಲ್ಲಿ ಲಡ್ಡು ಚಿಕನ್ ಬಿರಿಯಾನಿಯನ್ನು ವಿತರಣೆ ಮಾಡ್ತಾ ಇದ್ದಾರೆ. ಸಿದ್ದರಾಮಯ್ಯನವರಿಗೆ ಪ್ರಿಯವಾದ ಆಹಾರ ನಾಟಿ ಕೋಳಿ, ಆ ನಿಟ್ಟಿನಲ್ಲಿ ನಾಟಿ ಕೋಳಿ ಬಿರಿಯಾನಿಯನ್ನು ವಿತರಣೆ ಮಾಡುವಂಥ ಕೆಲಸಕ್ಕೆ ಮುಂದಾಗ್ತಾ ಇದ್ದಾರೆ. ಜೊತೆಗೆ ಎರಡೂವರೆ ವರ್ಷ ಇನ್ನು ಉಳಿದಂಥ ಎರಡೂವರೆ ವರ್ಷಗಳ ಕಾಲ ಸಿದ್ದರಾಮಯ್ಯನವರು ಮುಖ್ಯಮಂತ್ರಿ ಆಗಲಿ ಮುಂದುವರಿಲಿ ಅನ್ನುವಂಥ ಅಭಿಲಾಷೆಯನ್ನು ಸಹ ವ್ಯಕ್ತಪಡಿಸ್ತಾ ಇದ್ದಾರೆ. ಸಾಕಷ್ಟು ಅಭಿಮಾನಿಗಳಿದ್ದರೆ ಅವ್ರು ಮಾತಾಡ್ಸೋಣ. ಸರ್, ಸಿದ್ದರಾಮಯ್ಯನವರು ಅತಿ ಹೆಚ್ಚು ದೀರ್ಘಾವಧಿ ಕಾಲದಲ್ಲಿ ಮುಖ್ಯಮಂತ್ರಿಯಾಗಿ ಆಡಳಿತ ಸೇವೆಯನ್ನು ಕೊಡ್ತಾ ಇದ್ದಾರೆ.
ಸುದೀರ್ಘವಾಗಿ ಆಡಳಿತ ನಡೆಸಿದ ಸಿದ್ದರಾಮಯ್ಯವರಿಗೆ ಅಭಿನಂದನೆ ಸಲ್ಲಿಸ್ತಾ ಇದ್ದೇವೆ. ಪ್ರಿಯ ಅವರಿಗೆ ಪ್ರಿಯವಾಗಿರ್ತಕ್ಕಂಥದ್ದು ನಾಟಿ ಕೋಳಿ. ಹಾಗಾಗಿ ಈ ಸಾರ್ವಜನಿಕರಿಗೆ ನಾಟಿ ಕೋಳಿಯನ್ನು ನೀವು ವಿತರಣೆ ಮಾಡೋ ಮುಖಾಂತರ ಅವರು ಪೂರ್ಣಾವಧಿ ಸಿ ಎಂ ಆಗಿ ಐದು ವರ್ಷಗಳ ಕಾಲ ಅವರು ಆಡಳಿತ ನಡೆಸಬೇಕು ಅನ್ನೋ ಒಂದೇ ಕಾರಣಕ್ಕೆ ಇವತ್ತು ಸ್ವೀಟನ್ನು ಸಹ ಅಂತ ಇದೀವಿ. ನಾವು ಹೈಕಮಾಂಡ್ ಕೇಳ್ಕೊಳ್ಳೋದಿಷ್ಟೇ, ಇನ್ನೂ ಎರಡೂವರೆ ವರ್ಷಗಳ ಕಾಲ ಅವರು ಕಾಂಗ್ರೆಸ್ನಲ್ಲಿ ಇನ್ನೂ ಮುಂದೆ ಇಪ್ಪತ್ತೆಂಟಕ್ಕೆ ಕಾಂಗ್ರೆಸ್ ಬರಬೇಕು ಅನ್ನೋ ದೃಷ್ಟಿ ಇಟ್ಕೊಂಡು ಇನ್ನೂ ಎರಡು ವರ್ಷಗಳ ಪೂರ್ಣಾವಧಿಯಾಗಿರಬೇಕು, ದಾಖಲೆಗಳ ಸರದಾರರಾಗಿರಬೇಕು. ಈಗ ಆಲ್ರೆಡಿ ಅವರು ಅರಸ ದಾಖಲೆ, ಅವರ ದಾಖಲೆ, ಸಿದ್ದರಾಮಯ್ಯವರ ದಾಖಲೆ, ಅನ್ನಭಾಗ್ಯ, ಎಲ್ಲ ಥರನೂ ಗ್ಯಾರಂಟಿಗಳ ಭಾಗ್ಯ, ಭಾಗ್ಯ ವಿಧಾತ, ಹಿಂದುಳಿದ ವರ್ಗಗಳು ಅಹಿಂದ, ಅವ್ರು ಮಾಡಿರ್ತಕ್ಕಂಥ ಒಂದಲ್ಲ ಎರಡಲ್ಲ ಕೆಲಸಗಳು ಇಡೀ ರಾಜ್ಯ ಮತ್ತು ದೇಶ ಕಂಡಂಥ ಅಪ್ರತಿಮ ನಾಯಕ. ಹಾಗಾಗಿ ಅವರಿಗೆ ನಾವು ಇವತ್ತು ನಾಟಿ ಕೋಳಿ ಬಿರಿಯಾನಿನ ವಿತರಣೆ ಮಾಡ್ತಾ ಇದ್ದೀವಿ.
ಇವತ್ತು ಏನು ದೇವರಾಜ ಅರಸು ಅವರ ದಾಖಲೆಯನ್ನು ಮುರಿದು ಒಂದು ದಿವಸ ಮುಂದೆ ಹೋಗಿದ್ದಾರೆ. ನಿನ್ನೆ ನಾವು ಅವರ ದಾಖಲೆ ದಿವಸ ಇವತ್ತು ಕುಂಬಾರರ ಅಭೂತಪೂರ್ವ ರಾಜ್ಯ ಸಮ್ಮೇಳನವನ್ನು ಆಚರಿಸಿದ್ದು ನಿನ್ನೆ. ಅದರ ಉದ್ದೇ ಇದು. ಇವತ್ತು ಅವರ ದಾಖಲೆಯನ್ನು ಮುರಿದಿದ್ದಾರೆ. ಅದಕ್ಕೋಸ್ಕರವಾಗಿ ಸಿದ್ದರಾಮಯ್ಯವರ ನಾಟಿಕೋಳಿ ಉಪ್ಸಾರು ಮತ್ತು ಮುದ್ದೆಯನ್ನು ಇದು ಮಾಡತಕ್ಕಂಥ ಇದರಲ್ಲಿ ನಾವು ಇವತ್ತು ನಾಟಿ ಪಲಾವನ್ನು ಅವರ ಅಭೂತಪೂರ್ವ ಜನಗಳಿಗೆ ಬಡಿಸಿ ಉಣಬಡಿಸಿ ಅವರು ಎಲ್ಲರೂ ಸಂತೋಷವಾಗಿರಬೇಕು ಅನ್ನೋದಕ್ಕೋಸ್ಕರ ಮಾಡ್ತಾ ಇದ್ದೀವಿ.
ಇದರ ನೇತೃತ್ವವನ್ನು ವಹಿಸಿಕೊಂಡಿರುವಂತಹ karnataka ರಾಜ್ಯ ಹಿಂದುಳಿದ ವರ್ಗಗಳ ಜಾಗೃತ ವೇದಿಕೆಯ ರಾಜ್ಯಾಧ್ಯಕ್ಷರಾದಂಥ ಶಿವರಾಮ್ ಅವರು ನಮ್ಮ ಜೊತೆ ಇದ್ದಾರೆ. ಸರ್, ಸಿದ್ದರಾಮಯ್ಯನವರು ದೇವರಾಜ ಅರಸು ಅವರ ನಂತರ ಅವರ ದಾಖಲೆಯನ್ನು ಸರಿಗಟ್ಟಿ ಪೂರ್ಣಾವಧಿ ಸಿಎಂಗೆ ಅತಿ ಹೆಚ್ಚಿನ ಅಧಿಕಾರವನ್ನು ಕೊಡ್ತಾ ಇದ್ದಾರೆ ರಾಜ್ಯದ ಜನತೆಗೆ. ಇದರ ಬಗ್ಗೆ
ಅದೇ ಉದ್ದೇಶದಿಂದ ನಾವಿವತ್ತು ಒಂದು ಚರಿತ್ರೆಯನ್ನು ಸೃಷ್ಟಿ ಮಾಡಿದ್ದಾರೆ. ಆ ಚರಿತ್ರೆ ಇತಿಹಾಸದಲ್ಲಿ ದಾಖಲಾಗಿದೆ. ಅದನ್ನು ಸಂಭ್ರಮಾಚರಣೆ ಮಾಡಬೇಕು ಅಂತೇಳಿ ಇವತ್ತು ನಾವು ನಾಟಿ ಬಿರಿಯಾನಿಯನ್ನು ಹಂಚೋದ್ರ ಮೂಲಕ ಜನರ ಜನರೊಟ್ಟಿಗೆ ಆ ಸಂಭ್ರಮಾಚರಣೆಯನ್ನು ಮಾಡ್ತಾ ಇದ್ದೇವೆ. ಇಲ್ಲಿ ಭಾಳ ಪ್ರಮುಖವಾಗಿ ಸಿದ್ದರಾಮಯ್ಯನವರು ದೇವರಾಜ ಅರಸು ಅವರ ಮಾದರಿಯಲ್ಲಿ ಆಡಳಿತ ನೀಡ್ತಾ ಇದ್ದಾರೆ. ಶೋಷಿತ ಸಮುದಾಯಗಳಿಗೆ, ಅಹಿಂದ ಸಮುದಾಯಗಳಿಗೆ ಧ್ವನಿಯಾಗಿ ನಿಂತಿದ್ದಾರೆ. ಅವರು ದೀರ್ಘಾವಧಿ ಸಿ ಎಂ ಆಗಿ ದಾಖಲೆ ಬರೆಯೋದ್ರ ಜೊತೆಗೆ ಕಾಂಗ್ರೆಸ್ ಹೈಕಮಾಂಡ್ ಅವ್ರನ್ನ ಪೂರ್ಣಾವಧಿ ಸಿ ಎಂ ಅಂತೇಳಿ ಘೋಷಣೆ ಮಾಡಬೇಕು ಅಂತೇಳಿ ನಾನು ಕೂಡ ಒತ್ತಾಯ ಮಾಡ್ತೇನೆ. ಅವ್ರನ್ನ ಬೆಂಬಲಿಸಿ ಇದೇ ಇಪ್ಪತ್ತೈದನೇ ತಾರೀಕು ಜನವರಿ ಒಂದು ದೊಡ್ಡ ಅಹಿಂದ ಸಮಾವೇಶ ಕೂಡ ಮಾಡ್ತಾ ಇದ್ದೇವೆ. ಅವ್ರಿಗೆ ಶುಭವಾಗಲಿ ಅಂತೇಳಿ ನಾನು ಈ ಮೂಲಕ ಹಾರೈಸ್ತೀನಿ.
ಸರ್, ಇದೆಲ್ಲದರ ದಾಖಲೆಗಳ ನಡುವೆ ಸಿದ್ದರಾಮಯ್ಯನವರ ಬದಲಾವಣೆ ವಿಚಾರ ದೊಡ್ಡ ಮಟ್ಟಕ್ಕೆ ಚರ್ಚೆ ಆಗ್ತಾ ಇದೆ ಸರ್.
ಬನ್ನಿ, ಅದಕ್ಕೆ ನಾನು ಹೇಳಿದ್ದು, ಇವತ್ತು ಒಂದು ದೇಶ ಕಂಡಂಥ ಅಪರೂಪದ ರಾಜಕಾರಣಿ ಸಿದ್ದರಾಮಯ್ಯನವರು, ದಕ್ಷ ಆಡಳಿತಗಾರ, ಒಂದು ಭ್ರಷ್ಟ ರಹಿತ ಆಡಳಿತವನ್ನ ನೀಡ್ತಾ ಇರುವಂಥವ್ರು. ಆ ಕಾರಣಕ್ಕೆ ಬದಲಾವಣೆ ಮಾಡೋ ಅವಶ್ಯಕತೆಯೇ ಇಲ್ಲ. ಅದು ಅದು ಅಪ್ರಸ್ತುತ, ಚರ್ಚೆನೇ ಅಪ್ರಸ್ತುತ. ಆ ಕಾರಣಕ್ಕಾಗಿ ಅವ್ರನ್ನ ಪೂರ್ಣಾವಧಿ ಸಿ ಎಂ ಅಂತೇಳಿ ಘೋಷಣೆ ಮಾಡಬೇಕು ಅಂತೇಳಿ ನಾನು ಒತ್ತಾಯನ ಮಾಡ್ತೇನೆ.
ಹೀಗೆ ಸಾಕಷ್ಟು ಅಭಿಮಾನಿಗಳು ತಮ್ಮ ಪೂರ್ಣಾವಧಿ ಸಿಎಂ ಆಗಬೇಕು ಅನ್ನುವಂಥ ನಿಟ್ಟಿನಲ್ಲಿ ಒತ್ತಾಯವನ್ನು ಮಾಡ್ತಾ ಇದ್ದಾರೆ.
ಸರ್ ನಮಸ್ಕಾರ. ಇವತ್ತು ಸಿದ್ದರಾಮಯ್ಯ ಸಾಹೇಬರು ದೇವರಾಜ ಅರಸುರನ ರೆಕಾರ್ಡ್ ಮುರಿದು ಒಂದಿನ ಆಗಿದೆ. ಒಂದಿನ ಆದರೂ ಸ್ನೇ ಪ್ರಯತ್ನ ನಾವು ಈ ಎರಡೂವರೆ ವರ್ಷ ಸಿದ್ದರಾಮಯ್ಯ ಸಾಹೇಬರು ಇರಬೇಕಂತ ನಮ್ಮ ಆಸೆ ಇದೆ. ಹಾಗಾಗಿ ಇವತ್ತು ಸಿದ್ದರಾಮಯ್ಯ ಸಾಹೇಬರು ಏನಪ್ಪ ಇದಕ್ಕೋಸ್ಕರ ನಾವು ಇವತ್ತು ನಾಟಿ ಕೋಳಿ ಪಲಾವನ್ನು ಜನಗಳು ಅಂತ ಇದ್ದೀವಿ.
ಸರ್, ಏನು ಈ ದಿನ ಸಿದ್ದರಾಮಯ್ಯನವ್ರಿಗೆ ಪ್ರಿಯವಾದದ್ದು ನಾಟಿ ಕೋಳಿ ಸಾಂಬಾರು, ಮೀನು ಮೀನು ಸಾಂಬಾರು. ಇವತ್ತು ಅಭಿಮಾನಿಗಳಿಗೋಸ್ಕರ ಪಲಾವ್, ನಾಟಿ ಕೋಳಿ ಪಲಾವ್ ಮಾಡಿಸಿ ಎಲ್ಲ ಸ್ನೇಹಿತರುಗಳು ಹಂಚ್ತಾ ಇದ್ದಾರೆ. ಖುಷಿ ಆಗ್ತಾ ಇದೆ. ಎರಡು ಸಾವಿರದ ಏಳ್ನೂರ ತೊಂಬತ್ತೆರಡು ದಿನ ರೆಕಾರ್ಡ್ ಮಾಡಿದ್ದಾರೆ. ತೊಂಬತ್ತೈದು ದಿನ, ಐದು ವರ್ಷ ಮುಖ್ಯಮಂತ್ರಿಯಾಗಿ ಮುಂದುವರಿಲಿ ಅಂತ ನಾವು ಚಾಮುಂಡೇಶ್ವರಿಯಲ್ಲಿ ಕೇಳ್ಕೊತೀವಿ ಸರ್.
ಇದು ಸಿದ್ದರಾಮಯ್ಯನ ಅಭಿಮಾನಿಗಳ ಸಂತಸದ ಮಾತುಗಳಾಗ್ತಿರುವಂಥದ್ದು. ಈಗಾಗಲೇ ಎರಡೂವರೆ ವರ್ಷಗಳ ಕಾಲ ಸಿದ್ದರಾಮಯ್ಯನವರು ಆ ಮುಖ್ಯಮಂತ್ರಿಯಾಗಿ ಅಧಿಕಾರವನ್ನು ಪೂರೈಸಿರುವಂಥ ನಿಟ್ಟಿನಲ್ಲಿ ಇನ್ನು ಉಳಿದ ಎರಡೂವರೆ ವರ್ಷಗಳ ತನಕ ಸದ್ಯಕ್ಕೆ ಸಿದ್ದರಾಮಯ್ಯನವರು ಮುಖ್ಯಮಂತ್ರಿಯಾಗಿ ಮುಂದುವರಿಲಿ ಅನ್ನುವಂಥ ಮಾತುಗಳನ್ನು ಹೇಳ್ತಿರುವಂಥದ್ದು. ಕ್ಯಾಮ್ರಾಮನ್ ಸಂಜಯ್ ಜೊತೆ ಅನಿಲ್ ರಾಜೇಶ್, ಪ್ರಜಾನುಡಿ, mysore.